ನಮಸ್ಕಾರ, ನಾನು charmi Sunil ಅಂತ. ಸೊ ಇವತ್ತೇನಪ್ಪ ಅಂದರೆ, ನಾನು ಕೆಲವೊಂದು ಆ್ಯಕ್ಟ್ರ್ಗಳ ರೀತಿ mimicry ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತು ಫಸ್ಟು ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಥರ ಇವತ್ತೊಂದು mimicry ಮಾಡ್ತೀನಿ. ಸೊ ನೋಡಿ ಎಂಜಾಯ್ ಮಾಡಿ. ನಮಸ್ಕಾರ ಎಲ್ರಿಗೂ. ಆ್ಯಕ್ಚುಲಿ ಹೇಳಬೇಕಂದ್ರೆ ಅಭಿಮಾನಿಗಳು ದೇವರು ಅಂತ ಅಪ್ಪಾಜಿ ಹೇಳ್ತಾ ಇದ್ರು. ಸೊ ಅಭಿಮಾನಿಗಳು ದೇವರು ಅಂದರೆ ದೇವರು ಥರ ಅವ್ರು ನಮ್ಮನ್ನು ನೋಡಿದಾಗ ನಾವು ಅವ್ರನ್ನ ನೋಡ್ತೀವಿ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಹೇಗೆ ಹೇಳೋದು ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಅಷ್ಟೇ, ಎಲ್ಲರೂ ನಮಗೆ ಹರಿಸ್ತಾರೆ ಅಂದರೆ ಅವರೇ ದೇವರಿದ್ದಂಗೆ. So thank you so much, bye. ಹಾಗೆ ಅದೇ ರೀತಿ ನಮ್ಮ ಇವ್ರ ರೀತಿ ಮಾತಾಡಬೇಕು ಅಂದರೆ ತುಂಬ ಸಿಂಪಲಾಗಿ ನೆನಪಾಗೋದಂದರೆ ನನಗೆ ನಮ್ಮ ರಾಜಣ್ಣವರು, ಅಂದರೆ ಅವ್ರ ತಂದೆಯವರು ರಾಜ್ಕುಮಾರ್ ಅಂದರೆ ಭಾಳ ಇಷ್ಟ. ಭಾಳ ಸಂತೋಷ ಆಯಿತು ನಿಮ್ಮನ್ನು ನೋಡ್ತಾ ಇದ್ರೆ, ನನಗೆ ಆನಂದ ಆಗ್ತಾಯಿದೆ. ನನಗೆ ಎಷ್ಟು ಸಾವಿರ ಜನ, ಇಷ್ಟು ಕೋಟ್ಯಾಂತರ ಜನ ಇವಾಗಲೂ ನನ್ನನ್ನು ನೋಡಿ ಹರಿಸ್ತೀರಾ ಅಂದರೆ ಅದು ನನ್ನ ಭಾಗ್ಯ, ಅದು ನನ್ನ ಭಾಗ್ಯ. ನಮಸ್ಕಾರ. ಈ ರೀತಿ ಹಾಗೆ ಸುಮಾರು ಜನ ನೆನಪಿಗೆ ಬರ್ತಾ ಇದ್ದಂಗೆ ಒಬ್ಬೊಬ್ಬರೇ ಒಬ್ಬೊಬ್ಬರನ್ನೇ ಕರ್ಕೊಂಡು ಬರಬೇಕು ಅಂದರೆ ಉಪೇಂದ್ರ ಅವರು. ಉಪೇಂದ್ರ ಆದರೆ ನಂಗೆ ತುಂಬ ಇಷ್ಟ. ರಿಯಲ್ ಸ್ಟಾರ್ ಅಂದರೆ ಅವ್ರು ಯಾರಿಗೆ ತಾನೇ ಇಷ್ಟ ಆಗಲ್ಲ. ಅವ್ರದ್ದು ಅಷ್ಟೇ, ಉಪ್ಪಿಗಿಂತ ರುಚಿ ಇಲ್ಲ, ಯೂಪಿಗಿಂತ ಬೇರೆ ಇಲ್ಲ, ಇದು ನಮ್ಮೂರು, ಮಜಾ ಮಾಡಿ, ಈ ಥರ ಎಲ್ಲ ಬರುತ್ತೆ. ರಕ್ತ ಕಣ್ಣೀರು ಚಿತ್ರದ ಒಂದು ಡೈಲಾಗ್ ಉಪೇಂದ್ರ ಅವ್ರದ್ದು. ಸೊ ಅದು ಹೇಳ್ತಾರೆ ಉಪೇಂದ್ರ, ತಲೆ ಇಲ್ಲದ ಕಲೆ ಇಲ್ಲ ಕಾಂತ, ತಲೆಗೆ ಬೆಲೆ ಕಟ್ಟುವ ಶಿಲೆ ಇಲ್ಲ ಕಾಂತ. ಈ ಥರ ಡೈಲಾಗನ್ನ ಶಿವಣ್ಣವರು ಹಾಗೆ ನಮ್ಮ ನಟರು ಹೊಡೆದ್ರೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಒಂದು ಚಿಕ್ಕದಾಗಿ ನಿಮ್ಮ ಜೊತೆ ಹೇಳಕ್ಕೆ ಇಷ್ಟಪಡ್ತೀನಿ. First hat-trick hero Shivaraj Kumar. ತಲೆ ಇಲ್ಲದ ಕಲೆ ಇಲ್ಲ ಕಾಂತ, ತಲೆಗೆ ಬೆಲೆ ಕಟ್ಟುವ ಶಿಲೆ ಇಲ್ಲ ಕಾಂತ. ಸೊ ಹಾಗೆ ನಮ್ಮ ನೆಚ್ಚಿನ ನಟರಾದಂಥ ಅಂಬರೀಷ್ ಅಣ್ಣವರು, ಅವರು ಇದ್ದಿದ್ರೆ ಯಾವ ರೀತಿ ಹೇಳ್ತಾ ಇದ್ರು, ತಲೆ ಇಲ್ಲದ ಕಲೆ ಇಲ್ಲ ಕಾಂತ, ಕಲೆಗೆ ಬೆಲೆ ಕಟ್ಟುವ ಶಿಲೆ ಇಲ್ಲ ಕಾಂತ, ಈ ರೀತಿ. ಹಾಗೆ ನಮ್ಮ ಇನ್ನೊಬ್ಬ ನಟರಾದಂತಹ ಶಂಕರ್ ನಾಗ್ರವರು, ಅವರು ಹೇಳಿದ್ರೆ ಯಾವ ರೀತಿ ಇರುತ್ತೆ ಅನ್ನೋದನ್ನ ಹೇಳ್ತೀನಿ. ತಲೆ ಇಲ್ಲದ ಕಲೆ ಇಲ್ಲ ಕಾಂತ, ತಲೆಗೆ ಬೆಲೆ ಕಟ್ಟುವ ಶಿಲೆ ಇಲ್ಲ ಕಾಂತ. ಸೊ ಈ ರೀತಿ ಅನೇಕ ರೀತಿ ಈ ರೀತಿ ಮಾತಾಡ್ಬೋದು. ಸೊ ಹಾಗೆ ನನಗಿಷ್ಟ ಆಗುವಂಥ ನಟರು ಯಾವ ರೀತಿ ಮಾತಾಡಬಲ್ಲರು ಅನ್ನೋದನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ತುಂಬ ಖುಷಿಯಾಗುತ್ತೆ. ಸೊ ಹೀಗೆ ನೋಡ್ತಾ ಇರಿ ವಿಡಿಯೋಸ್. Thank you.
Subscribe ಮಾಡಿ ಪ್ಲೀಸ್.